ಹಾಯ್ ಸ್ನೇಹಿತರೆ, ಎಲ್ಲರಿಗೂ ಬೆಳಗಿನ ಶುಭೋದಯ. spardha winners YouTube ಚಾನಲ್ಗೆ ತಮಗೆಲ್ಲ ಆತ್ಮೀಯ ಹೃದಯಪೂರ್ವಕವಾದಂತಹ ಸ್ವಾಗತ. ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ಕಳೆದ ಕೆಲವೇ ಕೆಲವು ದಿನಗಳಲ್ಲಿ ನಮ್ಮ ಒಂದು spardha winners YouTube ಚಾನಲನ್ನು ಉತ್ತುಂಗಕ್ಕೆ ಏರಿಸಿದ ಕರ್ನಾಟಕದ ಎಲ್ಲ ಸ್ಪರ್ಧಾ ಮಿತ್ರರಿಗೆ ಹೃದಯಪೂರ್ವಕವಾದಂಥ ನಮಸ್ಕಾರಗಳನ್ನು ಹೇಳ್ತಾ, ಆತ್ಮೀಯ ಸ್ಪರ್ಧಾ ವಿದ್ಯಾರ್ಥಿಗಳೇ, ಪ್ರತಿದಿನ ದಿನಕ್ಕೊಂದು ಹೊಸದರಂತೆ ವಿಡಿಯೋ ತರಗತಿಯನ್ನ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಮುಂದೆ ಕೂಡ ಅದೇ ಥರ ಮಾಡ್ತೀನಿ. ಜೊತೆಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿದ್ದೀರಲ್ಲ ಅವ್ರಿಗೆಲ್ಲರಿಗೂ ಉಚಿತವಾಗಿ ಟೆಸ್ಟ್ಗಳನ್ನು ಮಾಡ್ತಾ ಇದ್ದೀವಿ. ಕಂಪ್ಲೀಟ್ ಆಗಿ ಈ ಟೆಸ್ಟು ನೈಟ್ ಎಂಟೂವರೆ ಗಂಟೆಗೆ ಇರುತ್ತೆ. ಪ್ರತಿದಿನ ತರ್ಟಿ ಮಾರ್ಕ್ಸಿನ ಒಂದು ಚಿಕ್ಕದಾದಂಥ ಮಾದರಿ <clears throat> ಪೇಪರನ್ನು ನೀವು ಬರಿತೀರಿ. ನಿಮ್ಮ ಕಂಪು ನಿಮ್ಮ ಮೊಬೈಲ್ಗೆ ಲಿಂಕ್ ಬರುತ್ತೆ, ಎಕ್ಸಾಮ್ ಲಿಂಕ್. ಆ ಲಿಂಕನ್ನು ಕ್ಲಿಕ್ ಮಾಡಿ, ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು, ನಿಮ್ಮ ಹೆಸರನ್ನ ಕೇಳುತ್ತೆ. ಹೆಸರನ್ನ ಹಾಕಿದ್ರೆ ಸ್ಟಾರ್ಟ್ ಅಂದ್ರೆ ಸಾಕು, ಸ್ಟಾರ್ಟ್ ಆಗುತ್ತೆ. ಮೇಲ್ಗಡೆ ಏನಪ್ಪಾ ಅಂದ್ರೆ ಟೈಮ್ ನೋಡ್ತಾ ಇರುತ್ತೆ. ಎಲ್ಲ ಎಕ್ಸಾಮ್ ಮುಗಿಸಿ ನೀವು ಸಬ್ಮಿಟ್ ಕೊಟ್ಟರೆ ಸಾಕು. ನಂತರ ನೀವು ಎಷ್ಟು ಕರೆಕ್ಟ್ ಆಗ್ಯಾವ, ನೀವು ಎಷ್ಟು ರಾಂಗ್ ಆಗಿದೆ ಎಲ್ಲವನ್ನ ಕಂಪ್ಲೀಟ್ ಅಂತ ಮಾಹಿತಿ ಕೊಡುತ್ತೆ ನಮ್ಮ ಈ ಒಂದು ಉಚಿತ ಆನ್ಲೈನ್ ಟೆಸ್ಟ್. ಹೌದಾ? ಸೊ ಹಾಗಾದ್ರೆ ಬನ್ನಿ ಇವತ್ತಿನ ಒಂದು ತರಗತಿಯನ್ನು ಆರಂಭಿಸೋಣ. ಇವತ್ತಿನ ವಿಶೇಷವಾದಂಥ ತರಗತಿ ಏನಪ್ಪಾ ಅಂತಂದ್ರೆ, ಭಾರತ ದೇಶ ಅಂತಾರಾಷ್ಟ್ರೀಯ ಸಂಘಟನೆಗಳಿಗೆ ಸೇರ್ಪಡೆಯಾದಂಥ ವರ್ಷ, ಯಾವ ಯಾವ ವರ್ಷದಲ್ಲಿ ಯಾವ ಯಾವ ಅಂತಾರಾಷ್ಟ್ರೀಯ ಸಂಘಟನೆಗೆ ಭಾರತ ದೇಶ ಸೇರ್ಪಡೆಯಾಯಿತು ಅನ್ನೋದನ್ನ ಇವತ್ತು ಸಂಕ್ಷಿಪ್ತವಾಗಿ ನಾನು ನಿಮಗೆ ಪೂರ್ಣವಾಗಿ ಮಾಹಿತಿಯನ್ನು ಕೊಡ್ತೀನಿ. S S G D, R R B, N T P C, P D O, S D ಯಾವುದೇ ಒಂದು ಎಕ್ಸಾಮ್ಗೆ ಕೇಳತಕ್ಕಂಥ ಸಾಧ್ಯತೆ ಇರುತ್ತೆ. ಏನ್ ಕೇಳ್ತಾನೆ? ಭಾರತ ವಿಶ್ವಸಂಸ್ಥೆಗೆ ಯಾವಾಗ ಸೇರ್ಪಡೆ ಆಯ್ತು, ಡಬ್ಲ್ಯೂ ಟಿ ಒಗೆ ಯಾವಾಗ ಸೇರ್ಪಡೆ ಆಯ್ತು, I B R ಡಿಗೆ ಯಾವಾಗ ಸೇರ್ಪಡೆ ಆಯ್ತು, ಹೌದಾ? ಎಲ್ಲ ಇಂಥ ಹತ್ತು ಹಲವು ಪ್ರಶ್ನೆಗಳನ್ನ ಇವತ್ತು ಒಂದೇ ವೇದಿಕೆಯಲ್ಲಿ ನೋಡೋಣ. ಬನ್ನಿ ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ಏನಿದೆ, ಭಾರತವು ವಿವಿಧ ಅಂತಾರಾಷ್ಟ್ರೀಯ ಸಂಘಟನೆಗಳಿಗೆ ಸೇರ್ಪಡೆಯಾದ ವರ್ಷ ಯಾವುದು ಅಂತ ಇದೆ. ಸೊ ಒಟ್ಟು ಇಲ್ಲಿ ಪ್ರಮುಖವಾದಂತ ಹದಿನೆಂಟು ಸಂಘಟನೆಗಳೊಂದಿಗೆ ಬಂದಿದ್ದೀನಿ ನೋಡ್ರಿ. ಮೊದಲನೇದೇ ವಿಶ್ವಸಂಸ್ಥೆ ಸಂಘಟನೆಗಳು ಒಂದು ಕಾಲಂ, ಇನ್ನೊಂದು ಕಾಲಮಲ್ಲಿ ಸೇರ್ಪಡೆಯಾದ ವರ್ಷ ಇದೆ, ಹೌದಾ? ವಿಶ್ವಸಂಸ್ಥೆಗೆ ಭಾರತ ಯಾವ ವರ್ಷ ಸೇರ್ಪಡೆಯಾಯಿತು ಅಂತ ಕೇಳಿದ್ರೆ ಹತ್ತೊಂಬತ್ತು ನಲವತ್ತೈದು ಅಕ್ಟೋಬರ್ ಮೂವತ್ತು. ಆಲ್ರೆಡಿ ವಿಶ್ವಸಂಸ್ಥೆಯ ಸಂಪೂರ್ಣವಾದಂತಹ ಮಾಹಿತಿ, ಸಂಪೂರ್ಣವಾದ ತರಗತಿಯನ್ನು ನಾನು ಈ ಎಲ್ಲ ವಿಶ್ವಸಂಸ್ಥೆ I M F, I B R, W T ಎಷ್ಟದಲ್ಲ ಎಲ್ಲಾ ಸಂಘಟನೆಗಳ ಕಂಪ್ಲೀಟ್ ಥಿಯರಿ ಕ್ಲಾಸನ್ನ ಹಿಂದಿನ ವಿಡಿಯೋದಲ್ಲಿ ಮಾಡಿದ್ದೀನಿ. ಇವತ್ತು ಬರೇ ಭಾರತ ಯಾವ ಯಾವ ಸಂಘಟನೆಗೆ ಯಾವ ವರ್ಷ ಸೇರ್ಪಡೆ ಆಯಿತು ಅಷ್ಟನ್ನು ಮಾತ್ರ ಹೇಳ್ತಾ ಇದ್ದೀನಿ. I M F ಗೆ ಭಾರತ ದೇಶ ಸೇರ್ಪಡೆಯಾಗಿದ್ದು ಹತ್ತೊಂಬತ್ತು ನಲವತ್ತೈದು ಡಿಸೆಂಬರ್ ಇಪ್ಪತ್ತೇಳು. I B R D, International Bank for Reconstruction Development, ಹತ್ತೊಂಬತ್ತು ನಲವತ್ತೈದು ಡಿಸೆಂಬರ್ ಇಪ್ಪತ್ತೇಳು. ಆಮೇಲೆ ಡಬ್ಲ್ಯೂ ಟಿ ಒ ಹತ್ತೊಂಬತ್ತು ತೊಂಬತ್ತೈದಕ್ಕೆ ಭಾರತ ಸೇರ್ಪಡೆ ಆಯಿತು. ಕಾಮನ್ವೆಲ್ತ್ ಒಕ್ಕೂಟ ಹತ್ತೊಂಬತ್ತು ನಲವತ್ತೈದು. ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ಗೆ ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಸೇರ್ಪಡೆಯಾಗಿದ್ದು, ಸಾರ್ಕ್ ಸಂಘಟನೆ ಸದಸ್ಯತ್ವ ಪಡೆದುಕೊಂಡಿದ್ದು ಎಂಬತ್ತೈದರಲ್ಲಿ. ಬಿಮ್ಸ್ಟೆಕ್ ಸಂಘಟನೆ ಅಂತ ಕರಿತೇವೆ ಹತ್ತೊಂಬತ್ತು ತೊಂಬತ್ತೇಳು. ಇ ಬಿ ಆರ್ ಡಿ ಅಂತ ಕರಿತೀವಿ. ಈ ಒಂದು ಇ ಬಿ ಆರ್ ಡಿಗೆ ಸೇರ್ಪಡೆಯಾಗಿದ್ದು ಎರಡ್ ಸಾವಿರದ ಹದಿನೆಂಟರಲ್ಲಿ. ಇನ್ನ ವಿಶ್ವ ವ್ಯಾಪಾರಿ ಸಂಘ ಒಕ್ಕೂಟ ಅಂತ ಹತ್ತೊಂಬತ್ತು ನೂರ ನಲವತ್ತೈದು. ವಿಶ್ವ ವ್ಯಾಪಾರ ಸಂಘಟನೆ ಬೇರೆ, ಡಬ್ಲ್ಯೂ ಟಿ ಒ ಬೇರೆ, ವಿಶ್ವ ವ್ಯಾಪಾರಿ ಸಂಘ ಒಕ್ಕೂಟ ಬೇರೆ. ಹತ್ತೊಂಬತ್ತು ನೂರ ನಲವತ್ತೈದರಲ್ಲಿ ಸೇರ್ಪಡೆಯಾಯಿತು. ಆಮೇಲೆ ಬ್ರಿಕ್ಸ್ ಎರಡ್ ಸಾವಿರದ ಒಂಬತ್ತು ಜೂನ್ ಹದಿನಾರಕ್ಕೆ ಸೇರ್ಪಡೆಯಾಗಿದ್ದು. ಇನ್ನ ಶಾಂಘೈ ಸರ್ಕಾರ ಒಕ್ಕೂಟ ಅಂತ ಕರಿತೀವಿ, ಎರಡ್ ಸಾವಿರದ ಹದಿನೇಳು ಜೂನ್ ಒಂಬತ್ತಕ್ಕೆ ಸೇರ್ಪಡೆಯಾಗಿದ್ದು. ನ್ಯಾಮ್ ಅಂತ ಒಂದು ಸಮಿತಿ ಇದೆ, ಹತ್ತೊಂಬತ್ತು ನೂರ ಅರವತ್ತೊಂದು. ವಿಶ್ವ ಕಸ್ಟಮ್ಸ್ ಸಂಘಟನೆ ಅಂತ ಕರಿತೀವಿ. ಕಸ್ಟಮ್ಸ್ ಅಂದ್ರೇನು? ತೆರಿಗೆ, ಆದಾಯ. ಅದ ವಿಶ್ವ ಕಸ್ಟಮ್ಸ್ ಸಂಘಟನೆ ತೆರಿಗೆ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಸೇರ್ಪಡೆಯಾಯಿತು. A C U Asian Clearing Union ಅಂತ ಕರಿತೀವಿ, ಎಪ್ಪತ್ನಾಲ್ಕರಲ್ಲಿ ಸೇರ್ಪಡೆಯಾಯಿತು. ಎ ಐ ಐ ಬಿ ಎರಡ್ ಸಾವಿರದ ಹದಿನಾಲ್ಕು ಆಗಸ್ಟ್ ಇಪ್ಪತ್ನಾಲ್ಕು. ಎಂ ಟಿ ಸಿ ಆರ್ ಅಂತ ಕರಿತೀವಿ, ಎರಡ್ ಸಾವಿರದ ಹದಿನಾರು ಜೂನ್ ಇಪ್ಪತ್ತೇಳು. ಆಸ್ಟ್ರೇಲಿಯಾ ಗುಂಪು ಅಂತ ಕರಿತೀವಿ, ಎರಡ್ ಸಾವಿರದ ಹದಿನೆಂಟು. ಹೌದಾ? ಇದೇನಪ್ಪಾ ಅಂದ್ರೆ ಇಂದಿನ ಕಂಪ್ಲೀಟ್ ಆದಂತ ಮಾಹಿತಿ. ಈ BRICS, S C O, A C U, A I B, M T C R, ಆಮೇಲೆ A D B, BIMSTEC, E B R D, ಆಮೇಲೆ W T O, E B I, B R D, I M F, ಈ ಎಲ್ಲ ಸಂಘಟನೆಗಳ ಕಂಪ್ಲೀಟ್ ಥಿಯರಿ ಕ್ಲಾಸ್ ಬೇಕಾದ್ರೆ ಹಿಂದಿನ ವಿಡಿಯೋಗಳನ್ನು ನೋಡ್ರಿ. ಸೊ ಪ್ಲೀಸ್ ನಮ್ಮ ಒಂದು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸಾಧ್ಯ ಆದಷ್ಟು ಜನವರಿ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಕಂಪ್ಲೀಟ್ ಆಗಿ ಮೂರು ಸಾವಿರ ಸಬ್ಸ್ಕ್ರೈಬ್ ಮಾಡಬೇಕು ಅಂತ ನಮಗೊಂದು ಟಾರ್ಗೆಟ್ ಇದೆ. ದಯವಿಟ್ಟು ಆ ಟಾರ್ಗೆಟನ್ನೆಲ್ಲ ರೀಚ್ ಮಾಡಿರಿ. ಯಾಕಂದ್ರೆ ನಾವು ಡಿಜಿಟಲ್ ಬೋರ್ಡಲ್ಲಿ ಸ್ಪೆಷಲ್ ಆದಂಥ ಕೇಂದ್ರ ಸರ್ಕಾರದ ಹುದ್ದೆಗಳಿಗೆ ತರಬೇತಿಯನ್ನು ಆರಂಭಿಸಿದ್ದೀವಿ. ಆಲ್ರೆಡಿ ಆಫ್ಲೈನ್ ಕ್ಲಾಸ್ ಕೂಡ ನಮ್ಮಲ್ಲಿ ನಡೀತಾ ಇದೆ. ಹೌದಾ? ಇದೇ ತಿಂಗಳು ಹದಿನೈದನೇ ತಾರೀಕಿಗೆ ಸ್ಪರ್ಧಾಗುರು ಸಂಸ್ಥೆಯ ಅಡಿಯಲ್ಲಿ ಮೂವತ್ತ ಆರನೇ ಒಂದು S S C G D, R R B ಮತ್ತು ಆರ್ ಪಿ ಎಫ್ ಪೊಲೀಸ್, ಹೌದಾ? ಮತ್ತು next R R B D group ಹುದ್ದೆಗಳಿಗೆ ಏನಪ್ಪಾ ಅಂದ್ರೆ ಮೂವತ್ತಾರನೇ ಬ್ಯಾಚಿನ ತರಗತಿಗಳು ಪ್ರಾರಂಭವಾಗ್ತವ. ಫೀಸ್ ಬಂದ್ಬಿಟ್ಟು ಕೇವಲ ನಾಲ್ಕು ಸಾವಿರ. ಪ್ರತಿ ಚಾಪ್ಟರ್ ನಂತರ ಟೆಸ್ಟ್ ಟೆಸ್ಟ್ಗಳನ್ನು ಮಾಡ್ತೀವಿ. ಆಮೇಲೆ ಯಾರು ನಮ್ಮ ಈ ಒಂದು spardha winners YouTube ಚಾನಲನ್ನು ಸಬ್ಸ್ಕ್ರೈಬ್ ಆಗ್ತಿರಲ್ಲ, ಸಬ್ಸ್ಕ್ರೈಬ್ ಆದ ನಂತರ ನನ್ನ ಒಂದು contact number eight nine seven one zero two eight one eight nine, ಈ ನಂಬರ್ಗೆ ಒಂದು ಮೆಸೇಜ್ ಹಾಕ್ರಿ. ಎಷ್ಟೋ ಜನ ವಿದ್ಯಾರ್ಥಿಗಳು ಹಾಕಿದ್ದಾರೆ, ಅವ್ರಿಗೆಲ್ಲ ಪ್ರತಿದಿನ ಟೆಸ್ಟ್ ಲಿಂಕನ್ನು ಕಳಿಸ್ತಾ ಇದ್ದೀವಿ. ನೀವು ಕೂಡ ಟೆಸ್ಟ್ ಬರಿಬೇಕು, ಪ್ರಾಕ್ಟೀಸ್ ಮಾಡಬೇಕು, ನಾನು ಎಷ್ಟು ಓದಿದ್ದೀನಿ ಗೊತ್ತಾಗುತ್ತೆ. ಹೌದಾ? ಎಲ್ಲ ಕಂಪ್ಲೀಟ್ ಆದಂಥದ್ದು. ನೀವು ಪ್ರತಿ ಎಲ್ಲಿವರೆಗೂ ಇರುತ್ತಾ ಫ್ರೀಯಾಗಿ, ಜಾಬ್ ಸಿಗುವವರೆಗೂ, ನಿಮಗೆ ಜಾಬ್ ಸಿಗುವವರೆಗೂ ಕೂಡ ಇರುತ್ತೆ ಫ್ರೀಯಾಗಿ. Daily thirty question, daily thirty question chapter wise ಬರ್ತಾವೆ. ಮುಂದಿನ ದಿನಮಾನಗಳಲ್ಲಿ ಪ್ರತಿಯೊಂದು ವಿಷಯ ಆಧಾರಿತ chapter wise, chapter wise, chapter wise ಹಿಂದಿನ ಇಪ್ಪತ್ತು ವರ್ಷಗಳಲ್ಲಿ ಯಾವ್ಯಾವ ಎಕ್ಸಾಮ್ಗಳಲ್ಲಿ ಯಾವ ಕ್ವಶನ್ ಕೇಳಿದ ನಾವೆಲ್ಲ ಹಾಕ್ತಾ ಹಾಕ್ತಾ ಒಂದು ಸಿಸ್ಟಮೆಟಿಕ್ ಆಗಿ ಟೆಸ್ಟನ್ನು ಮಾಡ್ತಾ ಹೋಗ್ತೀವಿ. ಟೆಸ್ಟನ್ನು ಬರೀರಿ, ಉಚಿತವಾಗಿರುತ್ತೆ, ಪ್ರಾಕ್ಟೀಸ್ ಆಗುತ್ತೆ, ನಿಮಗೂ ಕೂಡ ಪರ್ಫೆಕ್ಟ್ ಆಗುತ್ತೆ. ಹಾಗೆ ನಮ್ಮ ಚಾನಲನ್ನು ಬೆಳೆಸ್ರಿ ಅಂತ ಹೇಳ್ತಾ ಇಂದಿನ ತರಗತಿಯನ್ನು ಮುಗಿಸೋಣ. ಎಲ್ಲರಿಗೂ ಜೈ ಹಿಂದ್, ಜೈ ಕರ್ನಾಟಕ.